ಪಾ ಎಷ್ಟೊಂದು ಹುಳ ಇದೆ ನೋಡಿ ಇದ್ರೊಳಗಡೆ.
ಇದು ಮುದ್ದೆ.
ವಾವ್, ಸೀಬೆಹಣ್ಣು ಸಖತ್ತಾಗಿದೆ. ಮಸೊಪ್ಪು ನೋಡಿ ಹೆಂಗೆ ಮಸಿತಾ ಇದ್ದೀನಿ. ಇದು ಒಂದು ಬಕೆಟ್ ಸೊಪ್ಪು, ಏನು ಹೇಳಿ, ಒಂದು ಕಟ್ಟಲ್ಲ, ಒಂದು ಬಕೆಟ್ ಸೊಪ್ಪು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ? ಬನ್ನಿ, ಇವತ್ತು ನಾನು ನಿಮಗೆ ಎರಡು ಟಿಪ್ಸ್ಗಳ ಜೊತೆಗೆ ಸೂಪರಾಗಿರೋ ಹುರ್ಕಾಳು ಮಸೊಪ್ಪು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನೀರು ಕಾಯಕ್ಕಿಟ್ಟಿದ್ದೀನಿ. ಈಗ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೀವೆಲ್ಲ ಒಂದು ಕಟ್ ಸೊಪ್ಪಲ್ಲಿ ಸಾಂಬಾರು ಮಾಡ್ತೀರಾ, ನಾನು ಒಂದು ಬಕೆಟ್ ಸೊಪ್ಪಲ್ಲಿ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ? ನಿಮಗೆ ಗೊತ್ತಿರಲ್ಲ, ನೀವು ಬೇರೆ ಬೇರೆ ಥರ ಮಾಡ್ತಾ ಇರ್ತೀರಾ. ನಾನು ಮಾಡೋ ಥರ ಮಾಡಿ. ಯಾವುದೇ ತೆಂಗಿನಕಾಯಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಎಣ್ಣೆ ಆಗಲಿ, ಹುಣಸೆಹಣ್ಣು ಯಾವುದೂ ಇಲ್ಲ, ನಾರ್ಮಲಾಗೆ. ಇದು ಹಳೇ ಕಾಲದ ಸಾರು, ನಮ್ಮ ಅಜ್ಜಿ ಮಾಡ್ತಿದ್ರಂತೆ, ನಮ್ಮಮ್ಮ ಮಾಡ್ತಿದ್ರು, ಈಗ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವತ್ತೇ ಸೊಪ್ಪು ಮಾಡಿದ್ರು ನಾವು ಇದೇ ಥರ ಮಾಡೋದು. ಬೇಳೆ ಹಾಕಿದ್ರೆ ಸ್ವಲ್ಪ ಎಣ್ಣೆ ಬಿಟ್ಟು ಕೂಗಿಸ್ತೀವಿ, ಬೇಳೆ ಹಾಕಲಿಲ್ಲ ಅಂದರೆ ಹುರ್ದ್ಕಾಳಲ್ಲಿ ಮಾಡೋದಾದರೆ ಇದೇ ಥರ ಪಾತ್ರೆನಲ್ಲೇ ಮಾಡೋದು. ಇವಾಗ ನಾನು ಇದನ್ನು ಕೂಗಿಸಲ್ಲ. ಈಗ ನೋಡಿ, ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ, ಮೂರು ಟೊಮೊಟೊ, ಎರಡು ಈರುಳ್ಳಿ ಎಲ್ಲ ಐದಾರು ಸಲ ವಾಶ್ ಮಾಡಿ ತೊಳೆದು ಉಪ್ಪಾಕಿ ಇಟ್ಕೊಂಡಿದ್ದೀನಿ. ಈಗ ಒಂದೇ ಸಲ ಹಾಕ್ತಾಯಿದ್ದೀನಿ. ಈ ಟೊಮೊಟೊ ನೋಡಿ, ಒಂದು ಚೂರು ಮೇಲ್ಗಡೆ ಎಲ್ಲೂ ಕೆಟ್ಟಿಲ್ಲ, ಎಷ್ಟು ಚೆನ್ನಾಗಿದೆ ಟೊಮೊಟೊ ಅಂದರೆ ಗಟ್ಟಿಗಟ್ಟಿಗೆ ಚೆನ್ನಾಗಿದೆ. ನೀವು ಕೆಲವರು ರಸಂ ಮಾಡೋಕ್ಕೆ ಫುಲ್ ಟೊಮೊಟೊ ತೊಳೆದು ಬೇಯಿಸಿ ಕೂಗಿಸ್ತೀರಾ, ಮತ್ತು ದಾಲ್ ಮಾಡ್ತಾರೆ ಕೆಲವರು, ಬೇಳೆ ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಕೂಗಿಸಿ ದಾಲ್ ಮಾಡ್ತೀರಾ. ನೋಡಿ, ಇದು ಟೊಮೊಟೊ ಒಂದು ಚೂರು ಎಲ್ಲೂ ಕೆಟ್ಟಿಲ್ಲ, ಮೇಲ್ಮೇಲೆ ಗಟ್ಟಿಗೆ ಹಾಗೆ ಇದೆ. ಆದರೆ ಇದ್ರ ಬಂಡವಾಳ ಗೊತ್ತಾಗದೆ ಇವಾಗ. ನಾನು ಯಾವತ್ತೂ ಈ ಥರ ಉಂಡೆ ನನ್ನ ಲೈಫಲ್ಲಿ ಹಾಕಿ ನಾನು ಇವತ್ತಿನವರೆಗೂ ಸಾಂಬಾರು ಮಾಡಿಲ್ಲ ಟೊಮೊಟೊನ. ಬಟ್ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಉಂಡೆ ಹಾಕ್ತಿದ್ದೀನಿ, ಯಾಕೆಂದರೆ ನನಗೆ ಡೌಟ್ ಬಂತು. ನನಗೆ ಟೊಮೊಟೊ ನೋಡ್ತೀನಿ ಗೊತ್ತಾಗ್ಬಿಡುತ್ತೆ ಇದು ಕೆಟ್ಟಿದೆ ಚೆನ್ನಾಗಿದೆ ಅಂತ. ನಂಗೆ ಡೌಟ್ ಬಂತು, ನಿಮಗೆ ತೋರ್ಸೋಕ್ಕೋಸ್ಕರ ವಾಶ್ ಮಾಡಿ ಹಾಕಿ ಇವಾಗ ನಿಮ್ಮ ಮುಂದೆನೇ ಕಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಯಾರಾದರೂ ಟೊಮೊಟೊ ಸಾಂಬಾರ್ಗೆ ಹಾಕ್ಬೇಕಂದ್ರೆ ಉಂಡೆ ಟೊಮೊಟೊ ಎಷ್ಟೇ ಚೆನ್ನಾಗಿರಲಿ, ಫ್ರೆಶ್ ಆಗಿರಲಿ, ಗಿಡದ್ದಾಗಲಿ ಹಾಕಬೇಡಿ, ಆಯಿತಾ? ಹಾಕಿದ್ರೆ ಈ ಥರ ಗೊತ್ತಾಗಲ್ಲ, ಎಲ್ಲೂ ಒಂದು ಚೂರು ಡ್ಯಾಮೇಜ್ ಇರಲ್ಲ. ಅಪ್ಪ, ಇದನ್ನು ನಿಮಗೆ ತೋರಿಸ್ತೀನಿ ಕೊನೆಗೆ. ಈಗ ಮಾಡೋ ಕೆಲಸ ಮಾಡಿಬಿಡೋಣ. ಇದೆಲ್ಲ ಒಂಥರ ಅನಿಸ್ಬಿಡ್ತು, ಏಕೆಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ಎಷ್ಟೋ ಜನ ಉಂಡುಂಡೆನೆ ಹಾಕ್ಬಿಡ್ತಾರೆ, ರುಬ್ಬೋದಲ್ವಾ ಬಿಡು ಅಂದ್ಬಿಟ್ಟು. ಈಗ ನೋಡಿ, ಈ ಸಾಂಬಾರಿಗೆ ನಾನು ಕಡಲೆಕಾಳು ಹುರಿದಿಟ್ಕೊಂಡಿದ್ದೀನಿ. ಹುರ್ದ್ಕಾಳು ಮಸೊಪ್ಪು ಅಂದರೆ ನೀವು ಅವರೆಕಾಳು ಹಾಕ್ಬೋದು, ಹೆಸ್ರು ಕಾಳು ಹಾಕ್ಬೋದು, ಕಡಲೆಕಾಳು ಹಾಕ್ಬೋದು, ಅಲಸಂಡೆ ಕಾಳು ಹಾಕ್ಬೋದು, ಹುರುಳಿ ಕಾಳು ಹಾಕ್ಬೋದು.
ಬಟಾಣಿ ಕಾಳು ಆ ಥರದ್ದೆಲ್ಲ ಇಲ್ಲ. ಈ ಥರದ್ದು ಯಾವುದೇ ಕಾಳಾದ್ರೂ ನಾವು ಏನು ಇದಕ್ಕೆ ಹಾಕ್ತೀವಲ್ಲ, ಮಸಾಲೆ ಪುಡಿಗೆ, ಸಾಂಬಾರು ಪುಡಿ ಮಾಡಿಸ್ಬೇಕಾದ್ರೆ ಧನಿಯಾ ಪುಡಿಗೆ ಹಾಕ್ತೀವಲ್ಲ, ಆ ಥರದ ಕಾಳುಗಳ್ನ ಹುರ್ದು ಯಾವ ನಾವು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇದು ಬೆಳೆದಿರೋ ಕಾಳು ಆದ್ರೂ ನಾನು ಎರಡು ಸಲ ತೊಳೆದಾಕ್ತೀನಿ. ಕೆಲವರು ಕಾಳು ತೊಳೆಯಲ್ಲ, ದಯವಿಟ್ಟು ತೊಳೀರಿ, ಕೆಮಿಕಲ್ ಹಾಕಿರ್ತಾರೆ, ಮತ್ತು ಹುಳ ಹಾಕಬಾರ್ದು, ಕಾಳು ಬೇಗ ಕೆಡಬಾರ್ದು ಅನ್ನೋದಕ್ಕೋಸ್ಕರ ಮಾತ್ರೆಗಳು ಹಾಕಿರ್ತಾರೆ ಅಂಗಡಿಗಳಲ್ಲಿ. ಏನೇ ಒಂದಾದ್ರೂ ನೀವು ನೀರು ಇದು ಹಿಂಗೆ ಜಾಲಾಡಿಸ್ಬಿಟ್ಟು ಹಾಕ್ಬಿಡ್ತೀರಾ, ಹಂಗೆ ಮಾಡಬೇಡಿ. ನೀರು ಇಕ್ಕೊಂಡು ಚೆನ್ನಾಗಿ ಗಟ್ಟಿಗೆ ಇಸ್ಕಿ ಇಸ್ಕಿ ತೊಳೆದು ಎರಡು ಸಲ ಮೂರು ಸಲ ಅಡುಗೆ ಮಾಡ್ಕೊಂಡು ತಿನ್ನಿ, ಆಸ್ಪತ್ರೆಗೆ ದುಡ್ಡಿಕ್ಕದು ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ನನಗೆ ಹಾಳು ಮೂಳೆಲ್ಲ ತುಂಬಿ ಹೇಳಕ್ಕೆ ಬರಲ್ಲ, ಹೇಗಿದೆ ಹಾಗೆ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿರೋರು ದಯವಿಟ್ಟು ಮುಂದೆ ಹೋಗಿ. ಇದನ್ನು ಮೀರಿ ನಾನೇನು ಹೇಳೋಕ್ಕಾಗಲ್ಲ. ಇನ್ನು ಇದಕ್ಕೆ ನಾನು ಯಾವುದೇ ಥರದ ಮಸಾಲೆ ಆಗಲಿ, ಕಾಯಿ ಆಗಲಿ, ಎಣ್ಣೆ ಆಗಲಿ, ಒಗ್ಗರಣೆ ಆಗಲಿ ನಾನು ಯಾವುದೂ ಹಾಕಲ್ಲ. ಇಷ್ಟು ಐಟಮ್ನು ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ, ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಸಣ್ಣ ಸಣ್ಣಗೆ ಹಚ್ಚಿಲ್ಲ, ಈರುಳ್ಳಿ ಟೊಮೊಟೊನು ಸಣ್ಣ ಸಣ್ಣಗೆ ಹಚ್ಚಿಲ್ಲ. ಟೊಮೊಟೊ ಇಷ್ಟೇ ಸಾಕಾಗುತ್ತೆ, ಇನ್ನೊಂದು ಹಾಕಬೇಕು. ನಾನು ಆಮೇಲೆ ಹಾಕ್ತೀನಿ ತೊಳೆದ್ಬಿಟ್ಟು ನೋಡಿಬಿಟ್ಟು ಕುಯ್ದು ಎಲ್ಲನೂ, ಯಾಕೆಂದರೆ ಮಸಿತೀವಲ್ವಾ, ಅದಕ್ಕೆ ಹಚ್ಚಾಕಿಲ್ಲ. ಉಂಡುಂಡೆನೆ ನೋಡಿಕೊಂಡು ನಾಲ್ಕು ಭಾಗ ಮಾಡಿ ನಾಲ್ಕು ಭಾಗ ಮಾಡಿ ಹಾಕಿದ್ದೀನಿ. ಇನ್ನು ಇದಿಷ್ಟೆಲ್ಲ ಹಾಕಿ ಬೇಯೋ ಹೊತ್ತಿಗೆ ಇದಿಕ್ಕಿರೋ ಸೊಪ್ಪು ಸ್ವಲ್ಪ ಕೆಳಗೆ ಹೋಗುತ್ತೆ. ಯಾಕೆಂದರೆ ಇದು ಒಂದು ಬಕೆಟ್ ಸೊಪ್ಪು ಸಾರು ಮಾಡ್ತಾ ಇರೋದು. ಸೊಪ್ಪು ತಿಂದಷ್ಟು ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಇದು ನಮ್ಮ ತೋಟದ್ದೇ ಸೊಪ್ಪು. ಇವಾಗ ಸ್ವಲ್ಪ ಬೇಯ್ತಾ ಬೇಯ್ತಾ ಕೆಳಗೆ ಹೋಗಿದೆ ಸೊಪ್ಪು. ಈಗ ಇದೆಲ್ಲ ಹಾಕಿದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಮಿಕ್ಕಿರೋ ಸೊಪ್ಪೆಲ್ಲನೂ ಇದಕ್ಕೆ ಇಕ್ತೀನಿ. ಇದು ಹಿಡ್ಸಲ್ಲ ಪಾತ್ರೆ, ಆದ್ರೂ ಸ್ವಲ್ಪ ಸ್ವಲ್ಪನೇ ಹಬೆಗೆ ಕಮ್ಮಿ ಆಗ್ತಾ ಹೋಗುತ್ತೆ ಬೆಂದು ಬೆಂದು. ಇಕ್ತೀನಿ ನೋಡಿ. ಇದು ನಂಬ್ತೀರಾ ನೀವು? ನೀವು ಇಷ್ಟು ಸೊಪ್ಪು ಯಾವತ್ತಾದ್ರು ತಿಂದಿದ್ದೀರಾ? ನೀವು ಯಾವತ್ತೂ ತಿಂದಿರಲ್ಲ. ಇದು ನಮಗೆ ನಾಲ್ಕು ಜನಕ್ಕೆ ಒಂದೇ ಟೈಮು, ಎರಡು ಟೈಮ್ಗಿಲ್ಲ, ನಾಲ್ಕು ಜನಕ್ಕೆ ಒಂದೇ ಟೈಮು. ನಾನು ಎಷ್ಟು ಗಟ್ಟಿಗೆ ಮಾಡಿರ್ತೀನಿ ಸೊಪ್ಪು ಅಂದರೆ ನೀರು ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪನೇ ತಿನ್ನಲಿ, ತುಂಬ ಚೆನ್ನಾಗಿ ತಿನ್ನಬೇಕು. ಕೆಲವರು ಏನಂತಾರೆ ಅಂದರೆ ಎರಡು ಹೊತ್ತು ಮಾಡಬೇಕಪ್ಪ, ಮೂರು ಹೊತ್ತು ಯಾರು ಮಾಡ್ತಾರೆ, ಈ ಒಂದೇ ಹೊತ್ತಿನ ಸಾಂಬಾರು ಮಾಡಿಬಿಟ್ಟು ಮೂರು ಹೊತ್ತಿಗೆ ಸಮ ಮಾಡಿಬಿಡೋಣ ಅನ್ನೋರು ಇರ್ತಾರೆ. ನಾನು ಹಂಗಲ್ಲ, ದೇವರು ತಿನ್ನೋ ಭಾಗ್ಯ ಕೊಟ್ಟಿರುವಾಗ ನಾವು ಯಾಕೆ ತಿನ್ನಬಾರ್ದು? ಕೈಕಾಲು ಚೆನ್ನಾಗಿರುವಾಗ ಮಾಡ್ಕೊಂಡು ತಿನ್ನಬೇಕು. ಇದು ಒನ್ ಟೈಮ್ಗೆ ನಾಲ್ಕು ಜನಕ್ಕೆ. ಇದು ವಿಜಲ್ ಹಾಕಲ್ಲ ನಾನು, ಸುಮ್ಮನೆ ಹಬೆಲಿ ಬೇಯಿಸ್ತೀನಿ ಅಷ್ಟೇ. ಯಾಕೆಂದರೆ ಕಾಳು ಬೇಯಂಗಿಲ್ಲ, ಬರೀ ಸೊಪ್ಪು ಬೇಯಬೇಕು. ಇದು ಒಣಕಾಳು ಹಾಕಿರೋದಲ್ವ, ಅದೇನು ಬೇಯಂಗಿಲ್ಲ, ಹುರಿದಿದ್ದೀವಿ. ಇನ್ನು ಸಖತ್ತಾಗಿರೋ ಸಾರು ರೆಡಿ. ಇನ್ನು ಟೊಮೊಟೊ ಹಣ್ಣು ನೋಡೋಣ ಬನ್ನಿ. ಇಲ್ಲಿ ನೋಡಿ ಹೆಂಗಿದೆ ಹುಳ ಅಂದರೆ ಪಿತ್ತ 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 ಅನ್ನತ್ತೆ. ಆವಾಗಲೇ ಸೊಪ್ಪೊಳಗಿಂದ ತೆಗ್ದು ಕುಯ್ದು ಸೈಡಿಗೆ ಇಟ್ಟಿದ್ನಲ್ಲ, ಇದೇ ಹಣ್ಣು. ಇದು ಒಂದು ಚೂರು ಡ್ಯಾಮೇಜ್ ಇಲ್ಲ, ನೀವೆಲ್ಲಾದರೂ ನೋಡಿ, ಒಂದು ಚೂರು ಮೆತ್ತಗಾಗಿಲ್ಲ, ಒಂದು ಚೂರು ಡ್ಯಾಮೇಜ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ಈ ಹಣ್ಣು. ಆದರೆ ನನಗೆ ಡೌಟ್ ಇತ್ತು, ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಹಾಗೆ ತೊಳೆದು ಹಾಕಿ ಕಟ್ ಮಾಡಿ ತೋರಿಸ್ತಾ ಇರೋದು. ದಯವಿಟ್ಟು ಟೊಮೊಟೊ ಹಣ್ಣ, ಉಂಡೆ ಹಣ್ಣ ಲೈಫಲ್ಲಿ ನೀವು ಕೂಗಿಸ್ಬೇಡಿ. ಎರಡು ಹೋಳು ನಾಲ್ಕು ಹೋಳು ಮಾಡಿ ಕೂಗಿಸ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅನ್ಕೊಂತೀನಿ. ಇನ್ನು ಸಾಂಬಾರು ರೆಡಿ ಆಯಿತು ನೋಡಿ ಹೆಂಗಾಗಿದೆ. ನೀವು ಮಸಿತೀರಾ, ನಾನು ಮಸಿತೀನಿ, ನೀವು ರುಬ್ಬಿಡ್ತೀರ ಅನ್ಕೊತೀನಿ ಮಿಕ್ಸಿಲಿ ಮಸೊಪ್ಪನ್ನ. ಯಾವತ್ತೂ ರುಬ್ಬೇಡಿ, ದಯವಿಟ್ಟು ಮಸ್ಕೊಳ್ಳಿ. ಸಾಂಬಾರು ರುಚಿನೇ ಬೇರೆ. ಈ ರುಬ್ಬೋದು ಕರಿಯೋದು ನೀವೆಲ್ಲ ಇಷ್ಟ ಆಗಲ್ಲ. ನಾನು ಹಿಂಗೇನೆ ಮಾಡೋದು ನೋಡಿ. ಮಸಿತಾ ಇದ್ದೀನಿ, ಸಖತ್ತಾಗಿದೆ. ನಮ್ಮ ಮನೆಯವರಂತೂ ಫುಲ್ ಖುಷಿಯಾಗೋದ್ರು, ಯಾಕೆಂದರೆ ಹೊರಗಡೆ ತಿನ್ನಬಾರ್ದು ಅಂತ ಆಣೆ ಇಕ್ಸಿದ್ದೀನಿ. ಮನೆಗೆ ಬಂದು ಊಟ ಮಾಡ್ತಾರೆ ಇವಾಗ. ಅವ್ರು ಬರೋ ಹೊತ್ತಿಗೆ ರೆಡಿ ಮಾಡ್ತೀನಿ. ಆಮೇಲೆ ಇನ್ನೊಂದು ಜೊತೆಗೆ ನೀವು ಊಟದ ಜೊತೆಗೆ ಸ್ನ್ಯಾಕ್ಸ್ ತಗೋತೀರಾ, ಚಕ್ಲಿನೋ ಚೋಚನೋ ನಿಪ್ಪಟ್ಟೋ ಇಲ್ಲ ಕುರ್ಕುರೆನೋ ಇಲ್ಲ ಬೋಂಡ ಬಜ್ಜಿ ಏನಾದ್ರೂ. ನಾವು ಹಂಗಲ್ಲ, ಊಟದ ಜೊತೆಗೆ ದಿನ ಒಂದೊಂದು ಹಣ್ಣು ಚೇಂಜ್ ಮಾಡ್ತೀನಿ. ಒಂದಿನ ಪಪ್ಪಾಯಿ, ಒಂದಿನ ಸಪೋಟ, ಒಂದಿನ ದಾಳಿಂಬೆ, ಒಂದಿನ ಸೀಬೆಹಣ್ಣು, ಈ ಥರ. ಇದು ಒಳ್ಳೇದೇನೆ ನಿಮಗೆ, ಇದನ್ನೇ ರೂಢಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್. ಬಾಯ್.